ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತು ನಾವು ಮಾರ್ಗಶಿರ ಮಾಸದ ಹುಣ್ಣಿಮೆ ಯಾವಾಗ ಪ್ರಾರಂಭ ಹಾಗೂ ಅಂತ್ಯ ಎಂದು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನಾವು ಮಾರ್ಗಶಿರ ಮಾಸದಲ್ಲಿ ದತ್ತ ಜಯಂತಿಯನ್ನು ಆಚರಿಸುತ್ತೇವೆ. ದತ್ತ ಜಯಂತಿ ಹಾಗೂ ಅದರ ಮಹತ್ವ ಏನೆಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಪ್ರತಿಯೊಬ್ಬರೂ ಈ ಕಥೆಯನ್ನು ಕೇಳಿದರೆ ತ್ರಿಮೂರ್ತಿಗಳ ಹಾಗೂ ಗುರು ದತ್ತಾತ್ರೇಯರ ಸಂಪೂರ್ಣ ಆಶೀರ್ವಾದ ನಿಮಗೆ ದೊರೆಯುತ್ತದೆ ಹಾಗೂ ಎಂತಹ ಕಷ್ಟಗಳಿದ್ದರೂ ದೂರವಾಗಿ ಪಿತೃಗಳಿಗೆ ಶಾಂತಿ ದೊರೆಯುತ್ತದೆ. ಅದೇ ರೀತಿ ನಿಮಗೆ ಸಂತತಿಯ ಭಾಗ್ಯ ಕೂಡ ದೊರೆಯುತ್ತದೆ. ಬನ್ನಿ ಹಾಗಿದ್ರೆ ದತ್ತ ಜಯಂತಿಯ ಮಹತ್ವ ತಿಳಿದುಕೊಳ್ಳೋಣ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹ ಅನೇಕ ವಿಷಯಗಳನ್ನು ನಾನು ನಿಮಗೆ ತಿಳಿಸಿಕೊಡ್ತೇನೆ. ಬನ್ನಿ ಹಾಗಿದ್ದರೆ ತ್ರಿಮೂರ್ತಿ ದೇವರುಗಳು ಒಂದೇ ಸ್ವರೂಪದಲ್ಲಿ ಜನಿಸಲು ಕಾರಣವೇನು ಎಂಬ ರೋಚಕ ಕಥೆಯನ್ನು ಕೇಳೋಣ. ಭಗವಾನ್ ದತ್ತಾತ್ರೇಯರನ್ನು ಪೂಜಿಸುವುದರಿಂದ ಬ್ರಹ್ಮ, ವಿಷ್ಣು, ಮಹೇಶ್ವರ ತ್ರಿಮೂರ್ತಿಗಳನ್ನು ಪೂಜಿಸಿದಷ್ಟೇ ಫಲ ಕೂಡ ದೊರೆಯುತ್ತದೆ. ಒಮ್ಮೆ ಮಾತಾ ಪಾರ್ವತಿ, ಲಕ್ಷ್ಮೀದೇವಿ, ಸರಸ್ವತಿ ದೇವಿ ತಮ್ಮ ವಾಸ್ತವತೆಯ ಬಗ್ಗೆ ಬಹಳ ಹೆಮ್ಮೆಪಟ್ಟು ತ್ರಿಮೂರ್ತಿಗಳ ಲೀಲೆಯೊಂದನ್ನು ಯೋಜಿಸಿದರು. ಆ ಯೋಜನೆಯಂತೆ ಅರ್ತಿ ಹಾಗೂ ಸತಿ ಅನಸೂಯ ಅವರ ಆಶ್ರಮಕ್ಕೆ ಸಾಧು ವೇಷದಲ್ಲಿ ಧರಿಸಿ ಭಿಕ್ಷೆ ಬೇಡಲು ತ್ರಿಮೂರ್ತಿಗಳು ಬರುತ್ತಾರೆ. ಆ ಸಂದರ್ಭದಲ್ಲಿ ಅರ್ತಿ ಮಹರ್ಷಿಗಳು ಆಶ್ರಮದಲ್ಲಿ ಇರುವುದಿಲ್ಲ. ಈ ಸಂದರ್ಭದಲ್ಲಿ ಮೂರು ಸಾಧುಗಳು ಭಿಕ್ಷೆಯನ್ನು ಏನು ಬೇಡ್ತಾರೆ, ಅದಕ್ಕೆ ಅನುಗುಣವಾಗಿ ಸತಿ ಅನಸೂಯ ಅವರು ತಮ್ಮ ಬಳಿಯಿದ್ದ ಎಲ್ಲ ಧಾನ್ಯಗಳನ್ನು ಭಿಕ್ಷೆ ನೀಡಲು ಮುಂದಾಗ್ತಾರೆ. ಅದನ್ನು ತ್ರಿಮೂರ್ತಿಗಳು ತಿರಸ್ಕರಿಸುತ್ತಾರೆ. ಆಗ ನನ್ನ ಬಳಿ ಇರುವುದೇ ಇದು, ಇದನ್ನು ಬಿಟ್ಟು ನಿಮಗೇನು ಬೇಕು ಎಂದು ಕೇಳಿದಾಗ ತ್ರಿಮೂರ್ತಿಗಳು ಎದೆಯ ಹಾಲನ್ನು ಉಣಿಸುವಂತೆ ಕೇಳುತ್ತಾರೆ. ಇದನ್ನು ಕೇಳಿದ ಅನಸೂಯಳಿಗೆ ಗಾಬರಿಯಾಗುತ್ತದೆ. ಆದರೂ ಸಾಧುಗಳನ್ನು ಅವಮಾನಿಸಲಾಗದೆ ತನ್ನ ಪತಿಯಾದ ಅರ್ತಿ ಮಹರ್ಷಿಗಳನ್ನು ನೆನೆಸುತ್ತಾ, ನನ್ನ ಸತಿಧರ್ಮ ಪರಮ ಪವಿತ್ರವಾಗಿದ್ದರೆ ಈ ಮೂರು ಸಾಧುಗಳು ಆರು ತಿಂಗಳ ಮಕ್ಕಳಾಗಬೇಕು ಎಂದು ಬೇಡಿ ಬೇಡಿಕೊಂಡು ಮೂರು ಸಾಧುಗಳನ್ನು ಆರು ತಿಂಗಳ ಮಗುವಾದ ನಂತರ ಮೂರು ಮಕ್ಕಳಿಗೆ ಸತಿ ಅನಸೂಯೆಯು ಹೊಟ್ಟೆ ತುಂಬ ಹಾಲುಣಿಸಿದಳು. ಅತ್ತ ಪಾರ್ವತಿ, ಲಕ್ಷ್ಮೀ, ಸರಸ್ವತಿ ದೇವಿಯರಿಗೆ ತಮ್ಮ ಗಂಡಂದಿರು ಎಷ್ಟು ಸಮಯವಾದರೂ ಬಾರದೇ ಇದ್ದಾಗ ಚಿಂತೆ ಶುರುವಾಗುತ್ತದೆ. ನಂತರ ನಾರದರು ಬಂದು ದೇವಿಯರಿಗೆ ತ್ರಿಮೂರ್ತಿಗಳು ಮಕ್ಕಳಾಗಿರುವ ವಿಷಯ ಹೇಳಿದಾಗ ಮೂರು ದೇವಿಯರು ಸತಿ ಅನಸೂಯ ಅವರ ಆಶ್ರಮಕ್ಕೆ ಬಂದು ಅವರ ಲೀಲೆಯನ್ನು ವಿವರಿಸಿ ತಮ್ಮ ಗಂಡಂದಿರನ್ನು ಮರಳಿ ನೀಡುವಂತೆ ಕೇಳುತ್ತಾರೆ. ಆಗ ಅನಸೂಯೆಯು ತ್ರಿಮೂರ್ತಿಗಳನ್ನು ಮತ್ತೆ ಅವರ ಸ್ವರೂಪಕ್ಕೆ ತರುತ್ತಾರೆ. ಅನಸೂಯಳ ಸತಿ ಧರ್ಮದಿಂದ ಸಂತಸಗೊಂಡ ತ್ರಿಮೂರ್ತಿಗಳು ನಾವು ಮೂವರು ನಿಮ್ಮ ಭಾಗವಾಗಿ ಅಂದರೆ ಮಗನಾಗಿ ಮತ್ತೆ ಜನಿಸುತ್ತೇವೆ ಎಂದು ವರ ನೀಡಿದರು. ನಂತರ ಬ್ರಹ್ಮ ಭಾಗದಿಂದ ಚಂದ್ರ, ವಿಷ್ಣುವಿನ ಭಾಗದಿಂದ ದತ್ತಾತ್ರೇಯರು ಹಾಗೂ ಋಷಿ ದೂರ್ವಾಸರು ಶಿವನ ಭಾಗದಿಂದ ಜನಿಸಿದರು. ಪೌರಾಣಿಕ ನಂಬಿಕೆಯ ಪ್ರಕಾರ ಭಗವಾನ್ ದತ್ತಾತ್ರೇಯರು ಮೂರು ದೇವರುಗಳ ರೂಪವೆಂದು ಪರಿಗಣಿಸಲಾಗಿದೆ. ಗುರು ದತ್ತಾತ್ರೇಯರಿಗೆ ಮೂರು ಮುಖಗಳು ಹಾಗೂ ಆರು ಕೈಗಳು ಹಾಗೂ ಕೈಯಲ್ಲಿ ತ್ರಿಶೂಲ ಹಿಡಿದಿರುತ್ತಾರೆ ಹಾಗೂ ಹಸು, ನಾಲ್ಕು ನಾಯಿಗಳು ಜೊತೆಯಲ್ಲಿರುತ್ತದೆ. ದತ್ತಾತ್ರೇಯರು ಇಪ್ಪತ್ನಾಲ್ಕು ಗುರುಗಳಿಂದ ಶಿಕ್ಷಣ ಪಡೆದಿದ್ದಾರೆಂದು ಹೇಳಲಾಗುತ್ತದೆ. ಸ್ವತಃ ಶಿವನೇ ದತ್ತರಿಗೆ ಶಬರ ಮಂತ್ರವನ್ನು ಕಲಿಸಿದರೆಂಬುದು ಕೂಡ ಇದೆ. ಹಾಗೂ ದತ್ತಾತ್ರೇಯರಿಂದ ನವನಾಥರುಗಳಿಗೆ ಶಬರ ಮಂತ್ರವನ್ನು ಬೋಧಿಸಿದರೆಂದು ಹೇಳಲಾಗುತ್ತದೆ. ಮಾರ್ಗಶಿರ ಮಾಸದ ಹುಣ್ಣಿಮೆಯಂದೇ ದತ್ತ ಜಯಂತಿಯನ್ನು ಪ್ರತಿ ವರ್ಷ ಆಚರಿಸಲಾಗುತ್ತದೆ. ಮಾರ್ಗಶಿರ ಮಾಸದ ಹುಣ್ಣಿಮೆಯಂದು ದತ್ತಾತ್ರೇಯರನ್ನು ಆರಾಧನೆ ಮಾಡಿ ನಮ್ಮ ಪಿತೃಗಳಿಗೆ ಮೋಕ್ಷ ದೊರಕುವಂತೆ ಕೇಳಿಕೊಂಡಾಗ ಪಿತೃಗಳಿಗೆ ಶಾಂತಿ ದೊರೆಯುತ್ತದೆ. ದತ್ತರ ಸತತ ಆರಾಧನೆಯಿಂದ ಸಂತತಿ ಕೂಡ ಲಭಿಸುತ್ತದೆ. ಹಾಗೂ ಹಸು ನಾಯಿಗಳಿಗೆ ಗುರುಗಳನ್ನು ನೆನೆಯುತ್ತಾ ಆಹಾರ ನೀಡಿದರೆ ನಿಮ್ಮ ಅಷ್ಟ ಕಷ್ಟಗಳು ದೂರವಾಗುತ್ತದೆ. ಹಾಗೆ ನಿಮಗೆ ತಿಳಿದಿರುವ ಪ್ರಕಾರ ಒಂದು ನಾಣ್ಣುಡಿ ಕೂಡ ಇದೆ, ಶಿವ ಕಾಯದಿದ್ದರೂ ಗುರು ಕಾಯುತ್ತಾನೆ ಎಂಬ ಮಾತು ಕೂಡ ನಿಮಗೆ ಗೊತ್ತೇ ಇರುತ್ತದೆ. ಹಾಗೆ ದತ್ತಾತ್ರೇಯರ ಮಂತ್ರ ಕೂಡ ಜಪಿಸುವುದರಿಂದ ಗುರುಬಲ ಹೆಚ್ಚಾಗುತ್ತದೆ, ಆರ್ಥಿಕ ಸಮಸ್ಯೆ, ಆರೋಗ್ಯದ ಸಮಸ್ಯೆ ನಿವಾರಣೆಯಾಗುತ್ತದೆ. ಬನ್ನಿ ಹಾಗಿದ್ದರೆ ಮಂತ್ರ ಯಾವುದು ಅಂತ ನೋಡ್ಕೊಳ್ಳೋಣ. ಆದೌ ಬ್ರಹ್ಮ ತಥಾ ಮಧ್ಯೆ ವಿಷ್ಣುರಂತೆ ಸದಾಶಿವಃ ಮೂರ್ತಿತ್ರಯ ಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೇ. ಇನ್ನೂ ಒಂದ್ಸರಿ ನೋಡ್ಕೊಳ್ಳೋಣ. ಆದೌ ಬ್ರಹ್ಮ ತಥಾ ಮಧ್ಯೆ ವಿಷ್ಣುರಂತೆ ಸದಾಶಿವಃ ಮೂರ್ತಿತ್ರಯ ಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೇ.
ಆದೌ ಬ್ರಹ್ಮ ತಥಾ ಮಧ್ಯೆ ವಿಷ್ಣುರಂತೆ ಸದಾಶಿವಃ ಮೂರ್ತಿತ್ರಯ ಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೇ. ಓಂ ಗುರುಭ್ಯೋ ನಮಃ. ಈ ಮಂತ್ರವನ್ನು ನೀವು ಸಾವಿರದ ಒಂದು ಸಾರಿಯಾದರೂ ಜಪ ಮಾಡಬೇಕಾಗುತ್ತೆ, ಅಥವಾ ನೂರ ಎಂಟು ಸರಿಯಾದರೂ ಜಪ ಮಾಡಿ ಕನಿಷ್ಠ. ಮಾರ್ಗಶಿರ ಪೌರ್ಣಮಿಯಂದು ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಮಂತ್ರವನ್ನು ನೂರ ಎಂಟು ಸರಿ ಕನಿಷ್ಠ ಅಥವಾ ಸಾವಿರದ ಒಂದು ಸರಿ ಜಪಿಸೋದ್ರಿಂದ ಇದರ ಸಿದ್ಧಿಯಾಗುತ್ತೆ. ಹಾಗೆ ಇದರ ಅನುಕೂಲಗಳನ್ನ ಕೂಡ ನೀವು ಕಂಡುಕೋಬೋದು. ನೆಕ್ಸ್ಟು ನಾವು ಪೌರ್ಣಮಿ ಯಾವಾಗ ಅಂತ ನೋಡೋದಾದರೆ, ಮಾರ್ಗಶಿರ ಮಾಸದ ಚತುರ್ದಶಿಯ ಶನಿವಾರ ಹದಿನಾಲ್ಕನೇ ತಾರೀಕು ಸಂಜೆ ನಾಲ್ಕು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕೆ ಹುಣ್ಣಿಮೆ ಪ್ರಾರಂಭವಾಗಿ ಹದಿನೈದನೇ ತಾರೀಕು ಭಾನುವಾರ ಮಧ್ಯಾಹ್ನ ಎರಡು ಗಂಟೆ ಮೂವತ್ತೆರಡು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ. ನೀವು ದತ್ತ ಜಯಂತಿಯನ್ನು ಹದಿನಾಲ್ಕನೇ ತಾರೀಕು ಶನಿವಾರ ಆಚರಿಸಬೇಕಾಗುತ್ತದೆ. ಇನ್ನು ಸೋಮವಾರದಿಂದ ಧನುರ್ಮಾಸ ಪ್ರಾರಂಭವಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇಂಥ ಹೆಚ್ಚಿನ ಮಾಹಿತಿಗಾಗಿ ನೀವು ಶ್ರೀ ರೇಣುಕಾ ಕ್ರಿಯೇಷನ್ಸ್ ಡೈಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.